ಆಂಟಿ, ಏನು ಮಾಡ್ತಿದ್ದೀರಾ?
ಓ ಹಾಯ್, ಬಂದ್ರಾ? ಬನ್ನಿ, ಇವತ್ತು ನಮ್ಮ ಕಿಚನ್ ಟೂರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ ಕೂಡ ನಾನು. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಕಿಚನ್ ಟೂರ್ ಮಾಡಬೇಕು, ಹೋಮ್ ಟೂರ್ ಮಾಡಬೇಕು ಅಂತ. ಬಟ್ ಕಿಚನ್ ಟೂರ್ ಅಷ್ಟೇ ಮಾಡೋಕ್ಕಾಗ್ತಾ ಇರೋದು. ಯಾಕೆ ಅಂತಂದರೆ ಇನ್ನು ಕೆಳಗಡೆ ಮನೆಯ ಆಲ್ಟ್ರೇಷನ್ ನಡೀತಾ ಇದೆ, ಹಾಗಾಗಿ ಸೊ ಕಿಚನ್ ಟೂರ್ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಫೈನಲ್ ಆಗಿ ಇನ್ನೊಂದು ತಿಂಗಳೆಲ್ಲ ಆದಮೇಲೆ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪುಟ್ಟ ಮನೆ, ಅರಮನೆ ಹೇಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಬೇಕು. ಯಾಕೆ ಅಂತ ಅಂದರೆ ಇವಾಗೆಲ್ಲ ಓಪನ್ ಕಿಚನ್ನು, ಆಮೇಲೆ ಮಾಡ್ಯುಲರ್ ಕಿಚನ್ನು, ಈ ಥರ ಎಲ್ಲ ಇಷ್ಟಪಟ್ಟು ಮಾಡಿಸ್ಕೊತಾರೆ. ಓಪನ್ ಕಿಚನ್ನೇ ತುಂಬ ಇಷ್ಟಪಡುವಂಥದ್ದು. ಖಂಡಿತವಾಗ್ಲೂ ನಾನು ನಿಮಗೆ ಹೋಮ್ ಟೂರ್ನ ಮಾಡ್ತೀನಿ. ಎಷ್ಟಾಯಿತು ಅನ್ನೋದು ಕೂಡ ನಾನು ಹಿಂದಿನ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ನಾನು ಮನೆಗೆ ಎಷ್ಟಾಯಿತು ಅಂತ ಕೂಡ ಹೇಳಿದ್ದೀನಿ. ಹಾಗೆ ಯಾಕೆ ತಡ ಮಾಡೋದು, ಬನ್ನಿ ನಮ್ಮ ಕಿಚನ್ ಟೂರ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಫಸ್ಟಿಗೆ ಇಲ್ಲೇನು ನೋಡ್ತಾ ಇದ್ದೀರೋ, ಈ ಥರ ಒಂದು ಇದರಲ್ಲಿ ವರ್ಕಲ್ಲಿ ಕೊಟ್ಟಿರೋವಂಥದ್ದು, ಇಂಟೀರಿಯರು ಮಾಡಿಸ್ಕೊಂಡಿರೋವಂಥದ್ದು. ಸೊ ಅದರಲ್ಲಿ ನನಗೆ ಈ ಥರ ನಾನೇ ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ತಂದಿರೋವಂಥದ್ದು. ಬಲ್ಬ್ಗಳು ಬೇರೆ ಥರ ಎಲ್ಲ ಬರುತ್ತೆ, ಬಟ್ ಈ ವೈಟು ಟೈಲ್ಸ್ಗೂ ಇಲ್ಲಿ ಕೊಟ್ಟಿರೋ ಬ್ಲ್ಯಾಕ್ ಇದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಇದನ್ನು ನಾನು ಚೂಸ್ ಮಾಡಿಕೊಂಡು 3 ಬಲ್ಬ್ನ ಹಾಕಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇನ್ನೂ ನಾನು ಸರಿಯಾಗಿ ಏನೂ ಜೋಡಿಸ್ಕೊಂಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ 3 ಇದನ್ನ ಕೊಟ್ಟಿರುವಂಥದ್ದು. ಬಟ್ ಏನಪ್ಪ ಅಂತ ಅಂದರೆ ಇನ್ನು ನಾನು ಇದ್ರ ಮೇಲೆ ಇನ್ನು ಡಿಸೈನ್ಸ್ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದನ್ನೆಲ್ಲ ಒಂದು ಸತಿ ನಿಮಗೆ ಡಿಸೈನ್ ಎಲ್ಲ ಮಾಡಿದ್ಮೇಲೆ ಒಂದು ಕಡೆಯಿಂದ ನೀಟಾಗಿ ಇನ್ನೊಂದು ಸತಿ ಹೋಮ್ ಟೂರ್ ಮಾಡುವಾಗ ಕಿಚನ್ ಟೂರೂ ಅದ್ರ ಜೊತೆ ಇನ್ಕ್ಲೂಡ್ ಮಾಡ್ತೀನಿ. ಸೊ ಇದು ಗಿಡಗಳು ನನಗೆ ತುಂಬ ಇಷ್ಟ, ಬಟ್ ಮೇಂಟೆನೆನ್ಸು ಕಷ್ಟ. ಗಿಡಗಳನ್ನ ತೊಗೊಂಬಂದಿದ್ದೀನಿ. ಇದನ್ನು ಸ್ವಲ್ಪನೇ ಇಟ್ಕೊಂಡಿರುವಂಥದ್ದು ಗಿಡನ. ಇದು ಗಿಡ ಒಳಗಡೆ ಇಡುವಂಥ ಗಿಡನ ನೋಡಿಕೊಂಡು ತಂದಿದ್ದೀನಿ. ಇನ್ನು ಇದಕ್ಕೆಲ್ಲ ಸ್ಟೋನ್ಗಳು ಹಾಕಬೇಕು. ಇದಕ್ಕೆಲ್ಲ ಸ್ಟೋನ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದಕ್ಕಿನ್ನ ಪಾಟ್ ಸಿಗಲಿಲ್ಲ ನನಗೆ, ಅದಕ್ಕೋಸ್ಕರ ಇದನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ ಇದನ್ನು. ಸೊ ಈ ಥರದ್ದು ಪಾಟ್ ಸಿಕ್ಕಿದಾಗ ನಾನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ಇದ್ದಾವೆ, ಇನ್ನೂ ತುಂಬ ಇದ್ದಾವೆ ಗಿಡಗಳ್ನ ಹಾಕುವಂಥದ್ದು ಐಡಿಯಾ ತುಂಬ ಇದ್ದಾವೆ. ಯಾಕಂದರೆ ಆಕ್ಸಿಜನ್, ಒಳ್ಳೆ ಆಕ್ಸಿಜನ್ ಸಿಗಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಅಷ್ಟೇ. ನನಗೆ ಗಿಡಗಳನ್ನ ಇಲ್ಲೇ ಇನ್ನೂ ತುಂಬ ಚೆನ್ನಾಗಿ ಮೂರು ಕಡೆ ಇಲ್ಲೆಲ್ಲ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮ್ಮ ಕಿಚನ್ಗೆ ಎಂಟ್ರಿ. ಬನ್ನಿ ಒಳಗಡೆ ಹೋಗೋಣ.
ಹಾಗೆ ಫಸ್ಟಿಂದ ತೋರಿಸ್ಕೊಂಬರ್ತೀನಿ. ಇದು ಕಡೆಯಿಂದ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಈ ಥರ ಏನು ಹೇಳ್ತಾರೆ, ಸ್ಟೋರೇಜು, ಈರುಳ್ಳಿ, ಬೆಳ್ಳುಳ್ಳಿ, ಫ್ರೂಟ್ಸ್ಗಳಾಗಿರ್ಬೋದು, ಈ ಥರ ಎಲ್ಲ ಸ್ಟೋರೇಜ್ ಮಾಡೋದಕ್ಕೆ ಇದನ್ನು ಸುಮ್ಮನೆ ಒಂದು ಬಾರ್ಬಿಕ್ಯೂದು ಇದನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಜಸ್ಟ್ ಇದನ್ನ ಇಟ್ಕೊಂಡಿದ್ದೀನಿ ಇದರಲ್ಲಿ. ಯಾಕೆಂದರೆ ಸಡನ್ನಾಗಿ ಸಿಕ್ಕಲ್ಲ. ಯಾಕೆಂದರೆ ನಾನು ಕಿಚನಲ್ಲಿ ಆಲ್ಮೋಸ್ಟು ಫ್ರೂಟ್ಸ್ ಎಲ್ಲ ವೆಜಿಟೇಬಲ್ಸು ಏನೂ ನಾನು ಇಲ್ಲಿ ಇಟ್ಕೊಳ್ಳಲ್ಲ ನಾನು. ಸೊ ಹಂಗಾಗಿ ಇದೆಲ್ಲ ಸ್ವಲ್ಪ ಖಾಲಿನೇ ಇದೆ, ಫಿಲಪ್ ಮಾಡಬೇಕು. ನೋಡೋಣ ಏನು ಫಿಲಪ್ ಮಾಡ್ತೀನಿ ಅಂತ ಗೊತ್ತಿಲ್ಲ. 1 2 3 3 ಕೊಟ್ಟಿದ್ದಾರೆ ಇದರಲ್ಲಿ. ಪ್ರತಿಯೊಂದೂ ಐಡಿಯಾ ಬಂದು ನಾನೇ ಮಾಡಿದ್ದು. ಇರೋ ಜಾಗದಲ್ಲೇ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅನ್ನೋದು ಒಂದು ಇದಾಗಿತ್ತು. ಇರೋ ಜಾಗದಲ್ಲೇ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ಕೋಬೇಕು, ಸ್ಪೇಸು ಸ್ವಲ್ಪ, ಕಿಚನ್ನು ಸ್ವಲ್ಪ ದೊಡ್ಡದಾಗಿ ಬರಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಹಂಗೆ ಬಂದಿದೆ. ನೋಡಿರ್ಬೋದು, ಇಲ್ಲಿ ಫಿಲ್ಟ್ರಿಗೆ ಜಾಗನ ಕೊಟ್ಕೊಂಡಿದ್ದೀನಿ. ಫಿಲ್ಟ್ರು ಹೇಳಬೇಕು ಅಂತ ಅಂದರೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಆಮೇಲೆ ನಾನು ಇಂಟೀರಿಯರ್ ಅವ್ರಿಗೆ ಮತ್ತೆ ಹೇಳಿ ಇದನ್ನು ಓಪನ್ ಮಾಡಿಸಿ ಮತ್ತೆ ಇದನ್ನು ಇದು ಮಾಡ್ಕೊಂಡಿರೋವಂಥದ್ದು. ಇಲ್ಲಿ ಫಿಲ್ಟ್ರಿಗೆ ಜಾಗನ ಕೊಟ್ಕೊಂಡಿರೋ ಅಂಥದ್ದು. ಈ ಕಡೆ ಫಿಲ್ಟರ್ನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿಂದ ಇಲ್ಲಿ ಪಾತ್ರೆ ತೊಳೆಯೋಕ್ಕೆ ನನಗೆ ವೈಟು ಆಮೇಲೆ ಕಲರ್ ಆಗಿರ್ಬೋದು, ಯಾವುದು ಕಾಂಪ್ರಮೈಸ್ ಆಗಲಿಲ್ಲ. ನಾನು ಇಂಟೀರಿಯರ್ ವರ್ಕಲ್ಲಿ ಯಾವುದು ಕಾಂಪ್ರಮೈಸ್ ಆಗಲಿಲ್ಲ. ನಂಗೆ ಇದೇ ಥರ ಬೇಕು, ಇದೇ ಥರ ಆಗಬೇಕು ಅಂತ ಹೇಳಿದೆ. ಸೊ ಹಂಗಾಗಿ ಸಿಂಪಲ್ಲಾಗಿ ಯಾವ ಥರ ಇರಬೇಕು ಅನ್ನೋದನ್ನ ಅವರು ಕೂಡ ಅರ್ಥ ಮಾಡಿಕೊಂಡು ಅದೇ ಥರ ಮೆಟೀರಿಯಲ್ಸ್ನ ತೊಗೊಂಬಂದು ಹಾಕಿದ್ರು. ಆಮೇಲೆ ಇದೆಲ್ಲ ನಾನೇ ಖುದ್ದಾಗಿ ಸೆಲೆಕ್ಷನ್ ಮಾಡಿರೋವಂಥದ್ದು ಇದಾಗಿರ್ಬೋದು, ಹಾಗೆ ನಮ್ಮ ಕಿಚನ್ ಸ್ಲ್ಯಾಬ್ ಆಗಿರ್ಬೋದು, ಇದನ್ನೆಲ್ಲ ನಾನೇ ಸೆಲೆಕ್ಷನ್ ಮಾಡಿ ಖುದ್ದಾಗಿ ತೊಗೊಂಬಂದಿದ್ದು. ಪ್ರತಿ ಒಂದೂ ಅಷ್ಟೇ ಅಲ್ಲೇ ನಿಂತು ನಂಗೆ ಈ ಥರನೇ ಬೇಕು ಅಂತ ತೊಗೊಂಬಂದಿದ್ದು. ಯಾಕೆ ಅಂತಂದರೆ ಇದರಲ್ಲಿ ಹಾಟ್ ವಾಟರು ಬರುತ್ತೆ, ಹಾಗೆ ತಣ್ಣೀರು ಬರುತ್ತೆ, ಬಿಸಿನೀರು ಬರುತ್ತೆ. ಈ ಕಡೆ ಏನಾದ್ರು ಎಮರ್ಜೆನ್ಸಿಗೆ ಯೂಸ್ ಆಗಲಿ ಅಂತ ಮಾಡ್ಕೊಂಡಿರೋವಂಥದ್ದು. ಸಾಮಾನ್ಯವಾಗಿ ಇವಾಗ ಮಾಡ್ಯುಲರ್ ಕಿಚನು ಅಂತಂದರೆ ಎಲ್ಲರೂ ಪ್ರತಿಯೊಬ್ಬರೂ ಹಾಗೇನೆ ಮಾಡೋ ಅಂಥದ್ದು. ಇದರಲ್ಲಿ ಎಕ್ಸ್ಟ್ರಾ ಏನು ನಂದೇನು ಆ್ಯಡ್ ಆಗಿಲ್ಲ. ಸೊ ಇಲ್ಲಿ ಗೊತ್ತಿರೋ ಹಾಗೆ ಕಿಚನಲ್ಲಿ ಒಂದು ಟವಲ್ನ ಹಾಕ್ಕೊಳ್ಳೋಕ್ಕೆ ಒಂದು ನ್ಯಾಪ್ಕಿನ್ನ ಇಟ್ಕೊಂಡಿರ್ತೀವಿ. ಬಟ್ ಇವತ್ತು ನಾನು ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ. ಕ್ಲೀನಿಂಗ್ ಎಲ್ಲ ನಡೀತು, ಹಾಗಾಗಿ ಎಲ್ಲ ತೆಗ್ದಿದ್ದೀನಿ. ಅಲ್ಲಿಂದ ಬಂದಮೇಲೆ ನಮಗೆ ಈ ಕಡೆ ಬಂದು ಸ್ಟೋರೇಜ್ಗೆ ಕೊಟ್ಕೊಂಡಿರುವಂಥದ್ದು. ನಮಗೆ ಬೇಕಾದಂಥ ನಾನಿಲ್ಲಿ ಸಕ್ಕರೆ ಡಬ್ಬ ಅದು ಇದು ಎಲ್ಲ ಸ್ವಲ್ಪ ಐಟಮ್ಸ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇದೊಂದು ಸ್ಟೋರೇಜ್ ಆಯಿತು. ಹಾಗೆ ಇಲ್ಲಿ ಬಂದು ಇಲ್ಲಿ ನಮಗೆ ಪಾತ್ರೆ ತೊಳೆಯೋ ಐಟಮ್ಸು ಏನೇನಿದೆಯೋ ಅದನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಬೇಕಾಗಿರೋಂಥದ್ದು ಕೊಲಿನ್ ಇರ್ಬೋದು, ಈ ಥರ ಏನು ಬೇಕೋ ಅದನ್ನೆಲ್ಲ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಇನ್ನು ನಾನು ಹೇಳ್ದಂಗೆ ನಾವು ಬಂದು ಇನ್ನೂ ಸ್ವಲ್ಪ ದಿವಸ ಆಗಿರೋದಷ್ಟೇ. ಹಂಗಾಗಿ ಇನ್ನೂ ಸ್ವಲ್ಪ ನಾನು ಕ್ಲೀನಾಗಿ ಇನ್ನೂ ರೆಡಿ ಮಾಡ್ಕೊಳ್ಳೋದೈತೆ. ಖಂಡಿತವಾಗ್ಲೂ ಒಂದು ದಿವಸ ಅದನ್ನು ಕ್ಲೀನಾಗಿ ರೆಡಿ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ನಾನು. ಸೊ ಇದು ವಾಟ್ರ್ ಬಾಟಲ್ಗೆ ಅಂತ ಸ್ಟೋರೇಜು, ಎಣ್ಣೆ ಬಾಟಲ್ ಆಗಿರ್ಬೋದು, ವಾಟರ್ ಬಾಟಲ್ ಆಗಿರ್ಬೋದು, ಅದನ್ನ ಇಟ್ಕೊಳ್ಳೋಕ್ಕೆ ಅಂತಲೇ ಈ ಥರದ್ದು. ಸುಮ್ಮನೆ ಇವೆಲ್ಲ ಏನಿಲ್ಲ, ಜಸ್ಟು ಸಾಫ್ಟಾಗಿ ಹಿಂಗೆ ತಳ್ಳಿದ್ರೆ ಸಾಕು, ಮುಂದೆ ಹೋಗ್ತವೆ. ಆಮೇಲೆ ಇಲ್ಲಿಂದ ಬಂದರೆ ಸ್ಟೌವ್ನ ಇಟ್ಕೊಂಡಿರೋ ಅಂಥದ್ದು. ನಾನು ಕೆಳಗಡೆ ಮನೇಲಿದ್ದಾಗೇ ಇದನ್ನು ಸ್ಟವ್ನ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಇದು ಎಷ್ಟು ಅಮೌಂಟ್ ಕೊಟ್ಟಿದೆ ಅಂತ ನಾನು ಕೂಡ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇದನ್ನು ಸ್ಟವ್ ನನಗೆ ಯಾವಾಗಲೂ ಎನಿ ಟೈಮು ಕ್ಲೀನಾಗೇ ಇರಬೇಕು. ನೀವೆಲ್ಲ ಅನ್ಕೊತಾ ಇರ್ತೀರ, ಇವರೆಲ್ಲ ವೀಡಿಯೋಗಳು ಮಾಡ್ತಾರೆ, ಅಡುಗೆ ಮನೆ ಹೆಂಗೆ ಇಟ್ಕೊಂಡಿರ್ತೀರೋ ಏನೋ ಎತ್ತೋ ಅಂತ. ನಾನು ಒಂದು ಕತ್ಲೆನಲ್ಲಿ ಬಂದು ನೋಡಿದ್ರು ನಮ್ಮ ಅಡುಗೆ ಮನೆ ಹೀಗೆ ಇರಬೇಕು. ನಂಗೆ ತುಂಬ ಇಷ್ಟ ಅಡುಗೆ ಮನೆ ಕ್ಲೀನಾಗಿದ್ದರೆ ಲಕ್ಷ್ಮೀ ಒಲಿತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಕಿಚನ್ನು ತುಂಬ ಅಂದರೆ ತುಂಬಾ ನೀಟಾಗಿರಬೇಕು, ಅದೊಂದು ನನಗೆ ತುಂಬ ಇಷ್ಟ. ಸೊ ಇದು 4 ಒಲೆದು. ಆಮೇಲೆ ಅಲ್ಲಿಂದ ಬಂದರೆ ಇದು ಸೆನ್ಸಾರು. ಆಯಿಲೆಲ್ಲ ನಾವು ಒಗ್ಗರಣೆ ಹಾಕಿದಾಗ ಅವೆಲ್ಲ ಏನಾದ್ರು ಮಾಡಿದಾಗ ಇದು ಚಿಮ್ನಿ ಅಂತ ಏನು ಹೇಳ್ತಾರೋ ಅದು. ಇದು ಕರೆಂಟು ಇದು ಮಾಡಿದಾಗ ಇಲ್ಲಿ ಪ್ರೆಸ್ ಮಾಡಿದಾಗ ಅದು ಸಾಕು, ತೋರಿಸ್ತೀನಿ. ಇದು ಸೆನ್ಸಾರಲ್ಲೇ ಆಫ್ ಎಲ್ಲ ಆಫು ಆನು ಎಲ್ಲ ಆಗುತ್ತೆ. ಬಟ್ ನನಗೆ ಅದನ್ನು ಯಾವ ಥರ ಮಾಡಬೇಕು ಅನ್ನೋದಷ್ಟು ಬರಲ್ಲ ನನಗೆ. ಸೊ ನಾನು ಒಗ್ಗರಣೆ ಹಾಕಿದಾಗ ನೀಟಾಗಿ ಇಲ್ಲಿಂದ ಹೊರಗಡೆ ಹೋಗುತ್ತೆ. ಸೊ ಅದು ನನಗಷ್ಟು ಇದಿಲ್ಲ, ಮಕ್ಕಳು ಮಾಡ್ತಾ ಇರ್ತಾರೆ. ಇದು ಕ್ಲೋಸ್ ಆಗುತ್ತೆ. ಸೊ ಅಲ್ಲಿಂದ ಬಂದಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲ ಏನು ನೋಡ್ತಾ ಇದ್ದೀರೋ ಇದೆಲ್ಲ ನಾನು ಸ್ಟೋರೇಜ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಅಂದರೆ ಪಾತ್ರೆ ಸಾಮಾನುಗಳನ್ನೆಲ್ಲ ಇಲ್ಲಿ ತುಂಬಿಕೊಂಡಿರೋಂಥದ್ದು. ಎಕ್ಸಸ್ಸು ಪಾತ್ರೆ ಸಾಮಾನೆಲ್ಲ ನಾನು ಹೇಳಬೇಕು ಅಂತಂದರೆ ಪಾತ್ರೆ ಸಾಮಾನು ಏನನ್ನು ಜಾಸ್ತಿಯಾಗಿ ಯಾವುದು ಇಟ್ಕೊಂಡಿಲ್ಲ, ಸಿಂಪಲ್ಲಾಗಿಯೇ ಇಟ್ಕೊಂಡಿರುವಂಥದ್ದು. ಇಲ್ಲಿ ಬಂದರೆ ಇದೆಲ್ಲ ನಮಗೆ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಈ ಥರ ಪುಷ್ ಮಾಡಿದ್ರೆ ಸಾಕು, ಹಿಂಗೆ ಬರುತ್ತೆ ಇದು. ಇದರಲ್ಲಿ ಇನ್ನು ಸದ್ಯಕ್ಕೆ ನಾನು ಜ್ಯೂಸು ಕುಡಿಯೋವಂಥದ್ದು, ಆಮೇಲೆ ಈ ಥರ ಗಾಜಿಂದು ಸ್ವಲ್ಪ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಐಟಮ್ಸ್ನೆಲ್ಲ ನಾನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಜಾಸ್ತಿ ಏನು ಇದ್ದರೆ ಮನೆ ಕೆಲಸ ತುಂಬ ಅಂದರೆ ತುಂಬಾ ರಿಸ್ಕಿ ಆಗುತ್ತೆ ಅಂತ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇದ್ರ ಕೆಳಗಡೆನೆ ಬಂದರೆ ನನಗೆ ಇದು ಸ್ಪೂನು ಈ ಥರ ಎಲ್ಲ, ಅನ್ನದ ಕೈ ಈ ಥರ ಎಲ್ಲ ಹಾಕೋದಕ್ಕೆ ಇದನ್ನು ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲೂ ಅಷ್ಟೇ ಲೋಟಗಳಂತೆ ಅದು ಇದು ಸಣ್ಣ ಪುಟ್ಟದ ಬಾಕ್ಸ್ಗಳು ಅಂತವನ್ನೆಲ್ಲ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಸ್ಟೋರೇಜ್ಗೆ ಅಂತಲೇ ಜಾಗ ಜಾಸ್ತಿ ಇರಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಏನಾದ್ರು ತಟ್ಟೆ ಈ ಥರ ಎಲ್ಲ ಇಟ್ಕೊತೀನಿ ಅಷ್ಟೇನೆ. ಜಾಸ್ತಿ ಏನು ನಾನು ಏನಕ್ಕೂ ತುಂಬ ಅಂದರೆ ತುಂಬ ಹೆವಿಯಾಗಿ ಇಟ್ಕೋಬೇಕು ಅಂತ ಏನಿಲ್ಲ. ಆಮೇಲೆ ಇಲ್ಲಿ ಬಂದರೆ ನನಗೆ ವೈಟು ತುಂಬ ಇಷ್ಟ ಕಿಚನಲ್ಲಿ. ಯಾಕೆಂದರೆ ನನಗೆ ಬೆಳಕು ಬರಬೇಕು, ಅದೊಂದು ಕಾನ್ಸೆಪ್ಟು. ನೆಲಕ್ಕೆ ನಾವು ವೆಟ್ರಿಫೈಡು ಚೂಸ್ ಮಾಡ್ಕೊಂಡ್ವಿ, ವೈಟೇ ಇಷ್ಟಪಟ್ವಿ. ಈಗ ಅನಿಸ್ತಾ ಇದೆ ಈ ನೆಲಕ್ಕೆ ವೈಟ್ ಹಾಕ್ಸಿದ್ದು ತಪ್ಪಾಗೋಯ್ತೇನೋ ಅಂತ. ಬಟ್ ಅದರ್ವೈಸ್ ಲುಕ್ಕು ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ರೀಸನು. ಆಮೇಲೆ ಮೈಂಡ್ಗೆ ಬ್ಲ್ಯಾಕ್ ಇದ್ದಾಗ ತುಂಬ ಒಂಥರ ಬ್ಲಾಂಕ್ ಅನ್ನಿಸ್ತಾ ಇರುತ್ತೆ ಮೈಂಡು. ಈ ವೈಟ್ ಇದ್ದಾಗ ಒಂಥರ ತಾಟ್ ಏನಿದ್ರು ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದೊಂದಕ್ಕೋಸ್ಕರ ವೈಟ್ನ ಚೂಸ್ ಮಾಡಿದೆ. ಎಲ್ಲ ಕಡೆನೂ ವೈಟ್ ಇದ್ದರೆ ನನಗೆ ತುಂಬ ಇಷ್ಟ ಅಂದ್ಬಿಟ್ಟು ವೈಟ್ನ ಚೂಸ್ ಮಾಡಿದೆ. ಇಲ್ಲಿ ಬ್ಯಾಂಬು, ಇದು ಐಕಿಯಾದಲ್ಲಿ ತೊಗೊಬಂದಿದ್ದೆ. ಇದನ್ನು ಒಂದು ಗಾಜಿನ ಬಾಟ್ಲು, ವೇಸ್ಟಾಗಿ ಗಾಜಿನ ಬಾಟ್ಲು ಇತ್ತು. ಆ ಗಾಜಿನ ಬಾಟ್ಲಲ್ಲಿ ನೀರನ್ನ ತುಂಬಿಸಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ತಗೊಂಬಂದಾಗ ಇಷ್ಟೇ ಇಷ್ಟಿತ್ತು, ಇವಾಗ ಇಷ್ಟು ಉದ್ದ ಆಗಿದೆ ಅದು. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದೆ ಅದು. ಆಮೇಲೆ ಇದನ್ನು ಕೂಡ ಓರಿಯನ್ ಮಾಲಿಂದ ತೊಗೊಂಬಂದಿದ್ದೆ. ಎರಡೇ ತಂದಿದ್ದೀನಿ ಸದ್ಯಕ್ಕೆ. ಇನ್ನು ಹೋದಾಗ ಪರ್ಚೇಸ್ ಮಾಡಬೇಕು. ಒಂದು ನಾಲ್ಕೈದು ತೊಗೊಂಬಂದು ಇಟ್ಕೊಂಡಾಗ ನೆಲದಲ್ಲಿ, ಅಡುಗೆ ಮನೇಲಿ ಏನಾದರೂ ಬಿಸಿ ಇಡಬೇಕು ಅಂತ ಅಂದಾಗ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಇದು. ಇಂಥ ತೊಗೊಂಬಂದು ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಒಂದು 150-200 ರೂಪಾಯಿ ಇರಬೇಕಿದು. ಅಡುಗೆ ಮನೇಲಿ ತುಂಬ ಕ್ಯೂಟಾಗಿ ಲುಕ್ ಕೊಡುತ್ತೆ ಇದು. ಅದು ಬಿಟ್ಟರೆ ಇಲ್ಲಿ ಬಂದು ಮಿಕ್ಸಿಗೆ ಅಂತ ಇದನ್ನು ಮಾಡ್ಕೊಂಡಿದ್ದೀವಿ. ಸೊ ಮಿಕ್ಸಿಗೆ ಇಲ್ಲೇ ಪಾಯಿಂಟ್ನ ಕೊಟ್ಟಿದ್ದಾರೆ. ಏನಾದ್ರು ಎಮರ್ಜೆನ್ಸಿಗೆ ಬೇಕು ಅಂದರೆ ಅಲ್ಲೇ ಎತ್ಕೊಂಡು ಹೋಗೋದು, ಇಲ್ಲೇ ಎತ್ಕೊಂಡು ಹೋಗೋದು, ಆ ಥರ ಎಲ್ಲ ರಿಸ್ಕ್ ಇರಬಾರ್ದು ಅಂತ ಮಿಕ್ಸಿಗೆ ಇಲ್ಲಿ ಪಾಯಿಂಟ್ನ ಕೊಟ್ಕೊಂಡಿದ್ದೀವಿ. ಸೊ ಮಿಕ್ಸಿ ಪಾಯಿಂಟ್ ಇಲ್ಲ ಆಯಿತು. ಆಮೇಲೆ ಇದನ್ನು ನಾನು ಬುಕ್ ಮಾಡ್ಕೊಂಡಿದ್ದು, ಫ್ಲಿಪ್ಕಾರ್ಟಿಂದ ಬುಕ್ ಮಾಡ್ಕೊಂಡಿದ್ದು. ಇದು ತುಪ್ಪದ್ದು ಇದು ಜಾರು, ಅಂದರೆ ಗಾಜಿಂದು ಜಾರಲ್ಲಿ ಇಟ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ನ ಯೂಸ್ ಮಾಡಿಲ್ಲ. ಆದರೆ ಇದು ಬಂದು ಉಪ್ಪಿಂದು, <clears throat> ಒಂದು ಕಲ್ಲುಪ್ಪು ಹಾಗೆ ಒಂದು ಪುಡಿ ಉಪ್ಪು. ಡಿಸೈನ್ಗೋಸ್ಕರ ಒಂದೆರಡು ಗಿಡಗಳನ್ನ ಕೂಡ ಇಲ್ಲಿ ಶೋ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಅದು ಒಂದೊಂದು ಸತಿ ಇಷ್ಟ ಆಗಲ್ಲ, ಇಲ್ಲೂ ಕೂಡ ಯಾವ್ದಾದ್ರು ರಿಯಲ್ ಗಿಡಗಳನ್ನ ಇಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಒಳ್ಳೆ ಗಾಳಿ ಬೇಕು, ನ್ಯಾಚುರಲ್ ಆಗಿ ಒಳ್ಳೆ ಆಕ್ಸಿಜನ್ ಸಿಗಬೇಕು ಅನ್ನೋದು ನನ್ನ ಇದು ಅಷ್ಟೇನೆ. ಸೊ ಇಲ್ಲಿ ಒಂದು ಕತ್ರಿನ ಇಟ್ಕೊಂಡಿದ್ದೀನಿ, ಒಂದು ಚಾಕುನ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಕುಟಾಣಿ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಉಪ್ಪಿನಕಾಯಿ ಡಬ್ಬಿನ ಇಟ್ಕೊಂಡಿದ್ದೀನಿ. ಜಾಸ್ತಿ ಹೆವಿಯಾಗೇನು ಇಟ್ಕೊಂಡಿಲ್ಲ. ಇಷ್ಟು. ಅಲ್ಲಿಂದ ಬಂದರೆ ಇಲ್ಲಿ ಅಕ್ಕಿದು ಸ್ಟೋರೇಜ್ ಐಟಮ್ಸ್ ಎಲ್ಲ ಇಲ್ಲಿ ಇದು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇಲ್ಲಿ ಏನು ಇಟ್ಕೊಂಡಿಲ್ಲ ಇನ್ನು ಸದ್ಯಕ್ಕೆ ನಾನು. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಗಾಜಿನ ಐಟಮ್ಸ್ನ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಕ್ಕೆಲ್ಲ ಇನ್ನೂ ಫಿಲಪ್ ಮಾಡಬೇಕು ನಾನು. ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಈ ಥರ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ, ಇನ್ನು ಫಿಲಪ್ ಮಾಡಿಲ್ಲ. ಬಟ್ ಫಿಲಪ್ ಮಾಡಿದಾಗ ಒಂದು ದಿವಸ ಖಂಡಿತವಾಗ್ಲೂ ತೋರಿಸ್ತೀನಿ ನಾನು. ನೆಕ್ಸ್ಟು ಇಲ್ಲಿ ಸಣ್ಣ ಪುಟ್ಟದ್ದು ಏನಾದ್ರು ಎಮರ್ಜೆನ್ಸಿಗೆ ಯಾರಾದ್ರು ಬಂದಾಗ ಕುಂಕುಮ ಕೊಡೋಕ್ಕಾಗಿರ್ಬೋದು, ಈ ಥರ ಇದನ್ನು ಕೂಡ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಬಂದು ಒಂದು ನನಗೆ ತುಂಬ ಫೇವ್ರೇಟ್ ಅಂದರೆ ಫ್ರಿಜ್ ನೀರು ಇಷ್ಟಪಡಲ್ಲ ನಾನು, ಅರ್ವಿ ನೀರೇ ಇಷ್ಟಪಡೋದು ಯಾವಾಗ್ಲೂ. ಯಾವಾಗಲೂ ಅಲ್ಲ, ಸಮ್ಮರಲ್ಲಿ ನನಗೆ ಅರ್ವಿ ಇದ್ದೇ ಇರಬೇಕು. ಇಂಥ ಮಡಿಕೆ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನನಗೆ ಮಡಿಕೆ ನೀರಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಡೈಲಿ ಒಂದು ಕೊಡ ತುಂಬಿಸಿ ಇಕ್ಕಿದ್ರೆ ಇದರಲ್ಲಿ ಪೂರ್ತಿಯಾಗಿ ನೀರು ಖಾಲಿ ಆಗುತ್ತೆ. ನಮ್ಮ ಮನೆಗೆ ನೀರು ಕುಡಿಬೇಕು ಅಂತಲೇ ತುಂಬ ಜನ ನನ್ನ ಮಕ್ಕಳು ಫ್ರೆಂಡ್ಸ್ಗಳೆಲ್ಲ ಕಾಯ್ತಾ ಇರ್ತಾರೆ. ವಾಟ್ರ್ ಬಾಟ್ಲಲ್ಲಿ ತಗೊಂಡೋಗಿದ್ರೆ ಅದನ್ನೆಲ್ಲ ಖಾಲಿ ಮಾಡಿ ಕೊಟ್ಬಿಡ್ತಾರೆ. ಆಮೇಲೆ ಇದು ತಟ್ಟೆ ಸ್ಟ್ಯಾಂಡು. ಇಲ್ಲಿ ಜಸ್ಟ್ ಏನಪ್ಪ ಅಂತಂದರೆ ಒಂದೆರಡು, ಒಂದು ಐದು ಈ ಥರದ್ದು ಒಂದು ಗಾಜಿನ ಪ್ಲೇಟ್ಗಳನ್ನ ತೊಗೊಂಡಿದ್ದೀನಿ. ಸೊ ಇದು ಇನ್ನು ಪ್ಲೇಟ್ಗಳು ಬೇರೆ ಥರದವೆಲ್ಲ ಇದ್ದಾವೆ, ಅದನ್ನೆಲ್ಲ ನಾನು ಜೋಡಿಸ್ಬೇಕು. ಈ ತಾಮ್ರದ್ದು ಅಂತ ಏನು ಹೇಳ್ತಾರೆ, ಏನೋ ಹೇಳ್ತಾರೆ, ಆಗಿನ ಕಾಲದಲ್ಲೆಲ್ಲ ತಿಂತಾ ಇದ್ರಲ್ಲ ಆ ಥರದ್ದು, ಆ ಥರ ತಟ್ಟೆಗಳೆಲ್ಲ ಇದ್ದಾವೆ. ಅದನ್ನೆಲ್ಲ ಇಲ್ಲಿ ಜೋಡಿಸಿ ರೆಗ್ಯುಲರಾಗಿ ಅದರಲ್ಲೇ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಅಲ್ಲಿ ಇಲ್ಲಿ ಹಾಕಿ ಒಡೆದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಬೆಳಗಿಟ್ಟಿದ್ದಾಳೆ ನನ್ನ ಮಗಳು, ಹೊರಗಡೆ ಇಟ್ಟಿದ್ದಾಳೆ. ಹಂಗಾಗಿ ಇಲ್ಲಿ ಎರಡೇ ಪೀಸ್ನ ಇಟ್ಟಿರೋ ಅಂಥದ್ದು. ಯಾಕೆಂದರೆ ಹೆಂಗಿರ್ತೀವೋ ಹಾಗೆ ತೋರಿಸ್ಬೇಕು, ಅದೊಂದಕ್ಕೋಸ್ಕರ ಅಷ್ಟೇ. ಬಟ್ ಇಲ್ಲಿ ಒಂದು ಕಿಟಕಿ ಕೂಡ, ದೊಡ್ಡದಾಗಿರುವಂಥ ಕಿಟಕಿನ ಕೂಡ ಕೊಟ್ಟಿದ್ದೀನಿ. ಕಿಟಕಿ ತೆಗೆದಾಗ ಗಾಳಿ ಚೆನ್ನಾಗಿ ಬರಬೇಕು. ಹಾಗಾಗಿ ಸುತ್ತಮುತ್ತ ಯಾವುದು ಮನೆಗಳು ಅಷ್ಟು ಇಲ್ಲ, ಹಾಗಾಗಿ ಗಾಳಿ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಅದೊಂದು ಕಿಟಕಿ ಚೆನ್ನಾಗಿ ಇದು ಮಾಡಿದ್ದಾರೆ. ಇಲ್ಲಿ ಇನ್ನು ರೋಲಿಂಗ್ ಇದ್ರ ಥರ ಒಂದು ಕೊಡಿಸ್ಬೇಕು ನಾನು. ಈ ಡಾಬಾಗಳಲ್ಲೆಲ್ಲ ಹಾಕಿರ್ತಾರೆ, ಆ ಥರ ಒಂದು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಆ ಕಡೆಯಿಂದ ಬಂದಿದ್ದು ವಿಡಿಯೋ ಮಾಡೋವಾಗ ಒಂದು ಬೆಳಕು ಕರೆಕ್ಟಾಗಿ ಬೀಳಬೇಕು ಅನ್ನೋದೊಂದು, ಅದನ್ನು ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಮನಿ ಪ್ಲಾಂಟ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಶೋ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಇದು ಕೂಡ ಒಂದು ಆನ್ಲೈನಿಂದನೇ ಬುಕ್ ಮಾಡಿದ್ದು. ಆಮೇಲೆ ಈ ಒಂದು ತುಂಬ ಬ್ಯೂಟಿಫುಲ್ ಅಂತಂದರೆ ನನಗೆ ಬುಟ್ಟಿ, ಹಣ್ಣಿನ ಬುಟ್ಟಿ. ಸೊ ಇದನ್ನು ಕೂಡ ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿದೆ. ಇದರಲ್ಲಿ ದಪ್ಪ ದಪ್ಪದು ಈ ಹುಳಗಳು ಏನು ಹೋಗಬಾರ್ದು. ಇದೊಂದು ನಾನು ತುಂಬ ಇಷ್ಟಪಟ್ಟು, ಪಂಜರದ ಥರ ಇದೆ ಇದು, ನೋಡೋದಕ್ಕೆ ತುಂಬ ಇಷ್ಟ ಆಯಿತು ಕೂಡ ಇದು. ಇದೊಂದು ತರಿಸ್ಕೊಂಡೆ. ಆಮೇಲೆ ಇದು ಬಂದು ಶೆಟ್ಟರ್ ಥರ.
ಇಲ್ಲಿ ನಾನು ಜಸ್ಟ್ ಏನಪ್ಪ ಇಟ್ಕೊಂಡಿದ್ದೀನಿ ಅಂದರೆ ಚಪಾತಿ ಕಡ್ಡಿ, ಹಾಗೆ ತರಕಾರಿ ಹೆಚ್ಚೋದು. ಸುಮ್ಮನೆ ಯಾವಾಗಾರು ರೆಗ್ಯುಲರಾಗಿ ನೀರು ಕುಡಿಯೋಕ್ಕೆ ಮಕ್ಕಳು ವಾಟರ್ ಬಾಟಲ್ನ ಒಂದು ಸಿಂಗಲ್ ಆಗಿ ಹೊರಗಡೆ ಇಟ್ಟಿರ್ತೀನಿ. ಜಸ್ಟು ಪ್ಲೇನಾಗೆ ಬಿಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ, ಜಾಸ್ತಿ ಏನು ಇಟ್ಕೊಳ್ಳಲ್ಲ. ಸೊ ಇಷ್ಟು. ಆಮೇಲೆ ಇಲ್ಲಿ ಬಂದರೂ ನಿಮಗೆ ಏನು ನೋಡ್ತೀರೋ ಇದೆಲ್ಲ ಬರೀ ಸ್ಟೋರೇಜು, ಇದನ್ನು ಫಿಲ್ ಮಾಡ್ಕೊಳೋವಂಥದ್ದು ಅಷ್ಟೇನೆ. ಇಲ್ಲೂ ಕೂಡ ಸ್ಟೋರೇಜ್ಗೆ ಒಂದು ಜಾಗ ಕೊಟ್ಟಿದ್ದಾರೆ. ಆಮೇಲೆ ಇದು ಬಂದು ನಿಮಗೆ ಇಲ್ಲೂ ಕೂಡ ನಾನು ಪಾತ್ರೆಗಳ್ನ ಹೇಳ್ದಂಗೆ ಜಾಸ್ತಿ ಏನು ಪಾತ್ರೆಗಳನ್ನ ಇಟ್ಕೊಂಡಿಲ್ಲ ನಾನು, ಎಷ್ಟು ಬೇಕೋ ಅಷ್ಟೇ ಫಿಲಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇದರಲ್ಲಿ ಎಕ್ಸಸ್ ಆಗಿರೋಂಥ ಡ್ರೈ ಫ್ರೂಟ್ಸ್ಗಳನ್ನ ಇದರಲ್ಲಿ ತುಂಬಿಟ್ಕೊಂಡಿರ್ತೀನಿ. ಹಾಗೆ ಇಲ್ಲಿ ಏನು ಬೇಕೋ ಅದು, ಉಳ್ದಿರೋ ಅಂಥವು, ಅಡುಗೆಗೆ ಬೇಕಾಗಿರೋವಂಥವೆಲ್ಲ ಹೊರಗಡೆ ಮಗಳು ತೊಳೆದಿಟ್ಟಿದ್ದಾಳೆ, ಹಾಗಾಗಿ ಇಲ್ಲಿ ಪಾತ್ರೆಗಳು ಜಾಸ್ತಿ ಕಾಣಿಸ್ತಾ ಇಲ್ಲ. ನಿಮಗೆ ತುಂಬ ಇಷ್ಟ ಆಗುವಂಥದ್ದು ಪ್ಯಾಂಟ್ರಿ ಯೂನಿಟ್ಟು ಇದು. ನಿಮಗೆ ಸ್ಟೋರೇಜು ಇವರೆಲ್ಲ ತೋರಿಸಿದ್ರು ಬಾಕ್ಸು ಇಡೋಕ್ಕೆ, ಹಾಗೆ ಇವೆಲ್ಲ ಐಟಮ್ಸ್ಗಳು ಇಡೋಕ್ಕೆ ಹೆಂಗಪ್ಪ ಅಂತ ಅಂದ್ಕೊಂಡ್ರೆ ಇದು ತುಂಬಾ ನಾನು ಹೇಳಿ ಮಾಡಿಸ್ಕೊಂಡಿರೋ ಅಂಥದ್ದು. ಬಟ್ ಅವರಿಗೆ ನಾವು ಒಪ್ಸೋವಾಗ ಅವರು ಅವ್ರ ಐಡಿಯಾದಲ್ಲಿ ಇದಿರಲಿಲ್ಲ. ಬಟ್ ನಾನು ಇವಾಗೆಲ್ಲ ರೀಲ್ಸ್ಗಳನ್ನ ಅದು ಇದು ಎಲ್ಲ ನೋಡಿ ನಾನು ಇಷ್ಟಪಟ್ಟು ಇದೊಂದನ್ನ ಸ್ಟೋರೇಜ್ಗೆ ಅಂತಲೇ ಮಾಡಿಸ್ಕೊಂಡಿರೋವಂಥದ್ದು. ತುಂಬ ಬ್ಯೂಟಿಫುಲ್ ಅಂತೆ ಇದು. ಹೇಳಬೇಕು ಅಂದರೆ ನನಗೆ ತುಂಬ ಇಷ್ಟ ಆಗಿದ್ದು, ನಮ್ಮ ಮನೆಗೆ ಬಂದವರೆಲ್ಲ ತುಂಬ ಜಾಸ್ತಿ ಇಷ್ಟಪಟ್ಟು ಹೇಳ್ತಾ ಇದ್ದಿದ್ದು. ಇಲ್ಲಿ ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ಹೆವಿಯಾಗಿ ಎಕ್ಸಸ್ ಆಗಿ ಡಬ್ಬಕ್ಕೆ ಹಾಕಿ ಇಟ್ಕೊಂಡಿರೋವಂಥದ್ದನ್ನ ಇಲ್ಲಿ ಇಟ್ಕೊತೀನಿ. ಕಾಫಿ ಪುಡಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಹಾಗೆ ಕಾರ್ನ್ಫ್ಲವರು, ಈ ಥರ ಪ್ಯಾಕೆಟ್ ವೈಸ್ ಏನಿರುತ್ತೋ ಇದನ್ನು ಇಲ್ಲಿ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ದೀಪದ ಎಣ್ಣೆ ಈ ಥರ ಎಲ್ಲ ಬೇಕಂತ ಅಂದರೆ ಇಲ್ಲಿ ಜೋಡಿಸ್ಕೊಂಡಿರ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡಿರ್ತೀನಿ, ಹಾಗೆ ಮಸಾಲೆ ಐಟಮ್ಸ್ ಎಲ್ಲ ಒಂದು ಕಡೆ, ಈ ಥರ ಎಲ್ಲ ನೀಟಾಗಿ ಜೋಡಿಸ್ಕೊತೀನಿ. ಇದು ಅಷ್ಟೇನೆ ನೀಟಾಗಿ ಹಾಕೋದು ತೆಗೆಯೋದು ಕೂಡ ನೀಟಾಗಿ ಎಲ್ಲನೂ ಮಾಡ್ಬೋದು, ಏನೂ ತೊಂದರೆ ಕೂಡ ಇಲ್ಲ. ಇದು ಅಷ್ಟು ಈಸಿಯಾಗಿರುತ್ತೆ. ಇದು ಕೂಡ ಅಂದರೆ ಮೇಂಟೈನ್ ಮಾಡ್ತಾ ಇರಬೇಕು ಎಲ್ಲನೂ ಅಷ್ಟೇನೆ. ನಾವು ಬರೀ ಇದು ಮಾಡೋದು ಅಷ್ಟೇ ಅಲ್ಲ, ಮನೆ ಕಟ್ಸೋದೇ ಅಷ್ಟೇ ಅಲ್ಲ, ಎಲ್ಲನೂ ಅಷ್ಟೇನೆ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಮಾಡ್ಕೊಬೇಕು. ಹಾಗೆ ಇವನ್ನೆಲ್ಲ ನಾನು ವಾರಕ್ಕೊಂದು ಸತಿ, ವಾರದಲ್ಲಿ 2 ಸತಿ ನಾನು ಕಂಡೀಷನ್ ಆಗಿ ಮನೇನ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದರಲ್ಲೂ ಕಿಚನ್ನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ತುಂಬ ಇಷ್ಟ ಕೂಡ ನನಗೆ ಕಿಚನ್ ಕ್ಲೀನ್ ಮಾಡೋದು. ಸೊ ನೀವೆಲ್ಲ ಅಂದ್ಕೊಂಡಿರ್ತೀರ ಇವ್ರ ಮನೆ ಹೆಂಗಿರ್ಬೋದು ಹೆಂಗಿರ್ಬೋದು ಅಂತ. ನಮ್ಮ ಕಿಚನ್ನು ಇದೇ ಥರ ಇರುವಂಥದ್ದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ನಮ್ಮನೆ ಇಷ್ಟ ಆಯಿತಾ ನಿಮಗೆ ಕಿಚನ್ನು? ನಾನು ಇಟ್ಕೊಂಡಿರೋ ಸ್ಟೈಲ್ ನಿಮ್ಗೆ ಇಷ್ಟ ಆಯಿತು, ಇನ್ನು ಬೇರೆ ಏನಾದರೂ ಚೇಂಜಸ್ಸು ಅಂದರೆ ಗಿಡಗಳನ್ನ ಬೇರೆ ಥರ ಇಡ್ಬೋದು ಅನ್ನೋದಾದರೆ ನಿಜವಾಗ್ಲೂ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸು ಯಾರ್ಯಾರೆಲ್ಲ ನೋಡ್ತೀರೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.